ಅಕಬರ್ನ ಒಂದು ಪ್ರಶ್ನೆ ಮತ್ತು ಬೀರಬಲ್ಲನ ಒಂದು ಉತ್ತರ. ಇದು ಕೇವಲ ಕಥೆಯಲ್ಲ, ಪಾಠವೂ ಹೌದು.
ಒಂದು ದಿನ Akbar ತನ್ನ ಅರಮನೆಯಲ್ಲಿ ಆರಾಮವಾಗಿ ಕುಳಿತಿರುತ್ತಾನೆ. ಅವನ ಪಕ್ಕದಲ್ಲಿ Birbal ಅವನನ್ನು ನೋಡುತ್ತಾ ಕಿರುನಗೆಯಿಂದ ಪಕ್ಕದಲ್ಲಿ ವಿನಯದಿಂದ ನಿಂತಿರುತ್ತಾನೆ. ಆಗ Akbar ಬೀರ್ಬಲ್ನತ್ತ ನೋಡಿ ಪ್ರಶ್ನೆ ಕೇಳುತ್ತಾನೆ. Birbal, ನನಗೆ ಒಂದು ವಿಷಯ ತಿಳಿಸು. ಕೃಷ್ಣ ತನ್ನ ಕೈ ಕೆಳಗಿನವರನ್ನು ಜನರಿಗೆ ಸಹಾಯ ಮಾಡಲು ಏಕೆ ಕಳಿಸುವುದಿಲ್ಲ? ಆಗ ಬೀರ್ಬಲ್ನಿಗೆ ಆಶ್ಚರ್ಯವಾಗುತ್ತದೆ. ಏನು ಪ್ರಶ್ನೆ ಕೇಳುತ್ತಿದ್ದಾರೆ ಮಹಾರಾಜರು ಎಂದು ತಡಬಡಾಯಿಸಿ ಉತ್ತರ ಕೊಡುತ್ತಾನೆ. ನನ್ನನ್ನೇಕೆ ಹಾಸ್ಯ ಮಾಡುತ್ತಿದ್ದೀರಿ ಮಹಾಸ್ವಾಮಿ? ಆಗ ರಾಜ, ಛೇ, ಇಲ್ಲ ಇಲ್ಲ, ನಾನು ಹಾಸ್ಯ ಮಾಡುತ್ತಿಲ್ಲ. ಹಾಗೆ ನೋಡಿದರೆ ಆ ಕೃಷ್ಣನೇ ಎಲ್ಲ ಮುಖ್ಯ ವಿಷಯಗಳಿಗೂ ಸಹಾಯಕ್ಕೆ ಬರುತ್ತಾನೆ. ಅವನಿಗೆ ಸಾವಿರಾರು ಸಹಾಯಕರು ಇದ್ದಾರೆ ಅಲ್ವಾ? ಅವರನ್ನೇ ಏಕೆ ಕಳಿಸಬಾರದು? ಅವರನ್ನೇ ಕಳಿಸಬಹುದಿತ್ತಲ್ವೇ? ಆಗ Birbal ತನ್ನ ಮನಸ್ಸಿನಲ್ಲೇ ವಿಚಾರ ಮಾಡುತ್ತಾನೆ. ಈ ಮಹಾರಾಜರಿಗೆ ಇವರ ಪ್ರಶ್ನೆಗೆ ಉತ್ತರ ಬೇಕೆಂದರೆ ನಾಳೆ ಒಂದು ಸಣ್ಣ ನಾಟಕವನ್ನು ಮಾಡೋಣ.
ಇಂದು ರಾಜ Akbar ಕೇಳಿದ ಪ್ರಶ್ನೆ ಸಣ್ಣದಲ್ಲ. ಆತನಿಗೆ ಪಾಠ ಕಲಿಸ್ಬೇಕು ಅಂದ್ರೆ ಮಾತಿನಿಂದಲ್ಲ, ಮನಸ್ಸಿನಿಂದ ಕಲಿಸ್ಬೇಕು. ರಾಜ್ಯವನ್ನು ಆಳೋದು ಸುಲಭ, ಆದರೆ ಹೃದಯವನ್ನು ಗೆಲ್ಲೋದು ಕಷ್ಟ. ಅದಕ್ಕೆ ಜಾಣ್ಮೆ ಬೇಕು, ಧೈರ್ಯ ಬೇಕು, ಸತ್ಯ ಬೇಕು. Birbal, ನಿನ್ನ ಬುದ್ಧಿ ಈಗ ಕೆಲಸ ಮಾಡಬೇಕು. ರಾಜನ ಹೃದಯಕ್ಕೆ ಪಾಠ ಬೋಧಿಸುವಂಥ ಉಪಾಯ ಹುಡುಕು. ಬೆಳಗ್ಗಿನ ಮುಂಚೆ ಆ ಉತ್ತರ ದೊರೆಯಬೇಕು.
ಮರುದಿನ ಬೆಳಗ್ಗೆ Birbal ಒಬ್ಬ ಶಿಲ್ಪಿಯನ್ನು ಕರೆಸಿ ಅಕ್ಬರ್ನ ಮೊಮ್ಮಗನಂತೆಯೇ ಕಾಣುವ ಒಂದು ಬೊಂಬೆಯನ್ನು ತಯಾರಿಸಲು ಹೇಳುತ್ತಾನೆ. ಅಂದು ಸಾಯಂಕಾಲ ಆ ಬೊಂಬೆಯನ್ನು ಆ ರಾಜದರ್ಬಾರದ ಸೇವಕಿಯ ಕೈಗೆ ಕೊಟ್ಟು ಅವಳಿಗೆ ಹೇಳುತ್ತಾನೆ, ಮಹಾರಾಜರು ಈಜುಕೊಳದ ಬಳಿಗೆ ಬಂದಾಗ ನೀನು ಈ ಬೊಂಬೆಯನ್ನು ನೀರಿನಲ್ಲಿ ಎಸೆದು ಬಿಡು. ಆಗ ಸಹಾಯಕಿ ಆಗಲಿ ಮಹಾಸ್ವಾಮಿ ಎಂದು ಹೇಳಿ ಬೊಂಬೆಯನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಅದರ ಮರುದಿವಸ ಮಹಾರಾಜರು ಸಾಯಂಕಾಲ ವಿಹಾರಕ್ಕಾಗಿ ಈಜುಗೊಳದ ಬಳಿಗೆ ಬರುತ್ತಾರೆ. ಆಗ ಆ ಸೇವಕಿಯು ರಾಜರಿಗೆ ಕಾಣುವಂತೆ ಆ ಬೊಂಬೆಯನ್ನು ನೀರಿನಲ್ಲಿ ಎಸೆದು ಬಿಡುತ್ತಾಳೆ. ಅದು ಅಕ್ಬರ್ನಿಗೆ ಅವರ ಮೊಮ್ಮಗನನ್ನು ಎಸೆದಂತೆ ಕಾಣಿಸುತ್ತದೆ.
ಆ ಕೂಡಲೇ Akbar ಆಘಾತಗೊಳ್ಳುತ್ತಾರೆ. ಅಯ್ಯೋ, ನನ್ನ ಮೊಮ್ಮಗ ನೀರಿನಲ್ಲಿ ಬಿದ್ದುಬಿಟ್ಟಿದ್ದಾನೆ ಎಂದು ಗಾಬರಿಗೊಂಡು ಏನನ್ನೂ ವಿಚಾರಿಸದೆ ಒಂದೇ ಕ್ಷಣದಲ್ಲಿ ತಮ್ಮ ಅಮೂಲ್ಯ ಉಡುಪು, ಆಭರಣ ಎಲ್ಲವನ್ನೂ ಮರೆತು ನೀರಿನಲ್ಲಿ ನೇರವಾಗಿ ಜಿಗಿದು ಬಿಡುತ್ತಾರೆ. ಅವರು ನೀರಿನಲ್ಲಿ ಹೋಗಿ ನೋಡಿದಾಗ ತಿಳಿಯುತ್ತದೆ, ಅದೊಂದು ಬೊಂಬೆ, ತನ್ನ ಮಗನ ಹಾಗೇ ಇರುವಂತಹ ಒಂದು ಬೊಂಬೆ. ಆಗ ಪೆಚ್ಚು ಮೋರೆಯನ್ನು ಹಾಕಿಕೊಂಡು ಮಹಾರಾಜರು ದಂಡೆಯ ಬಳಿಗೆ ಬರುತ್ತಾರೆ. ಅಲ್ಲೇ ನಿಂತಹ Birbal ರಾಜರನ್ನು ಕೇಳುತ್ತಾನೆ, ಮಹಾರಾಜರೇ, ನೀವೇ ಯಾಕೆ ಜಿಗಿದಿರಿ? ಯಾಕೆ ಸೇವಕರನ್ನು ಕಳಿಸಲಿಲ್ಲ? Akbar ಹೇಳುತ್ತಾರೆ, Birbal, ನಿನಗೇನು ಹುಚ್ಚ? ನನ್ನ ಮೊಮ್ಮಗನಲ್ಲೇ ನೀರಿನಲ್ಲಿ ಹಾಕಿದಳು ಎಂದುಕೊಂಡಿದ್ದೆ. ನಾನೇನಾದರೂ ಆಗ ತಡ ಮಾಡಿದ್ರೆ ಮೊಮ್ಮಗ ಸತ್ತು ಹೋಗುತ್ತಿರಲಿಲ್ಲವೇ? ಹಾಗಾಗಿ ನಾನೇ ತಕ್ಷಣ ಹೋಗಲೇಬೇಕಾಗಿತ್ತು, ಏಕೆಂದರೆ ಅವನು ನನ್ನ ಮೊಮ್ಮಗನ ತಾನೇ. ಕೂಡಲೇ Birbal ನಗುತ್ತಾ ಸಾಂತ್ವನದಿಂದ ಹೇಳುತ್ತಾನೆ, ಮಹಾರಾಜರೇ, ಅದೇ ಕಾರಣಕ್ಕೆ ಕೃಷ್ಣನು ತನ್ನ ಭಕ್ತರಿಗೆ ತಾನೇ ಬರುತ್ತಾನೆ. ನಿಜವಾದ ಪ್ರೀತಿ, ನಂಬಿಕೆ ಮತ್ತು ಭಕ್ತಿಯ ಮುಂದೆ ಮಧ್ಯವರ್ತಿಯ ಅವಶ್ಯಕತೆಯೇ ಇಲ್ಲ ಅಲ್ಲವೇ? ಈಗ Akbar ಮಹಾರಾಜರಿಗೆ ಶಾಕ್, ಹೌದಲ್ವಾ? ಕೃಷ್ಣನು ತನ್ನ ಭಕ್ತರನ್ನು, ನಾನು ನನ್ನ ಮೊಮ್ಮಗನನ್ನು ಹೇಗೆ ಪ್ರೀತಿಸುತ್ತೇನೆಯೋ ಹಾಗೆ ಕೃಷ್ಣನು ತನ್ನ ಭಕ್ತರನ್ನು ಪ್ರೀತಿಸುತ್ತಾನೆ ಅಲ್ಲವಾ ಎಂಬ ವಿಚಾರ ಹೊಳೆಯುತ್ತದೆ. ನೋಡಿ ಸ್ನೇಹಿತರೆ, ಇದರ ಮಾರಲ್ ಏನಪ್ಪಾ ಅಂದರೆ, ನಿಜವಾದ ಪ್ರೀತಿ ಮತ್ತು ಭಕ್ತಿಯ ಮುಂದೆ ದೇವರಿಗೂ ಕಾದು ಕುಳಿತುಕೊಳ್ಳಲು ಆಗುವುದಿಲ್ಲ. ಆದ್ದರಿಂದ ಅವನೂ ಅವಸರವಸರವಾಗಿ ತನ್ನ ಭಕ್ತರ ಸಮಸ್ಯೆಯನ್ನು ನಿವಾರಿಸಲು ತಾನೇ ಬರುತ್ತಾನೆ ಅಲ್ವೇ? ನಮಸ್ಕಾರ.
I feel like I'm losing my mind. Is everybody in the world blind? Please, Lord.